ಜಯಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ
ಮಹಾದೇವ.
ಪೂರ ಹೆಣ್ಮಕ್ಳೆಲ್ಲ ಡಿಮ್ ಆಗಿರಿ. ನಮ್ಮ ಕ್ಯಾಡ್ಗೆ ಮಂದಿ ಪ್ರವಚನಕ್ಕಿಂತ ಆ ಕಡೆ ಊಟನೇ ನಡೆದದ. ಕ್ಯಾಡ್ಗೆ ಮಠ ಜಾತ್ರೆ ಅಂತಂದ್ರೆ ಒಂದು ಕಡೆಗೆ ಊಟ, ಒಂದು ಕಡೆಗೆ ಸ್ವಾಮಿಗಳು. ಜೋರಾಗಿ ಜಯಘೋಷ ಮಾಡ್ರಿ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ
ಜೈ.
ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ. ಎಟ್ಟಾದ್ರೂ ನಿಮಗೆ ಜಯ ಬರಲ್ದು ಹೆಣ್ಮಕ್ಳಿಗೆ. ನನಗೆ ಇವತ್ತೊಂದು ದೊಡ್ಡ ಅಂಜಿಕೆ ಏನ್ರಿ, ಏನು ಅಂಜಿಕೆ ಅಂತ ತಿಳ್ಕೊಂಡ್ರ ಇವು ಪಳಿ ಹೊಡೆದಾರ, ಅವು ಹಿಂದೆ ಹುಡುಗರು ತಿರುಗಾಡ್ಲಕತ್ತವ, ಎಲ್ಲಿ ಬೀಳ್ತೀನಿ ಅನ್ನಂಗೆ ಆಗ್ಲಕತ್ತಿತ್ತು ನನಗೆ. ಯಾಕಂದ್ರೆ ಒಮ್ಮೊಮ್ಮೆ ನಮ್ಮ ದೊಡ್ಡ ಗದ್ದಲಾಗಿರ್ತಾವ, ನಮಗೆ ಮದ್ವೆಗೆ ಹೇಳಿರ್ತಾರ ಸ್ವಾಮಿಗಳಿಗೆ, ಲಗ್ನ ಕೇಳ್ತಾರ, ಇಲ್ಲಪ್ಪ ನಾವು ಇಲ್ಲಿಗೆ ಮಠಕ್ಕಿಂದ ಕರ್ಕೊಂಡು ಬಾ ದಂಪತಿಗಳಿಗೆ ಆಶೀರ್ವಾದ ಮಾಡ್ತೀವಿ ಅಂತಂದ್ರೆ, ಏ ಇಲ್ರಿ ಅಪ್ಪವ್ರೆ ನೀವು ಬರ್ಲಿ ಅಂದ್ರೆ ಹೆಂಗೆ ಆಕ್ಕದ್ರಿ ಅಂತಂದ್ರೆ ಭಯಂಕರ ಕಾಳಜಿದಿಂದ ಹೇಳಿರ್ತಾರ. ಪಾಪ ಭಕ್ತಿ ಇಟ್ಟು ಹೇಳಿರ್ತಾನಂತಂದ್ರೆ ನಾವು ಲಗ್ನಕ್ಕೆ ಹೋಗಿರ್ತೀವಿ, ಅವು ಮದುಮಕ್ಕಳಿಗೆ ಸಿಂಹಾಸನ ಮ್ಯಾಗ ಕುಂದಿರ್ಸಿರ್ತಾರೆ, ನಮಗೊಂದು ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದಿರ್ಸಿರ್ತಾರೆ. ಏನ್ರಿ ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಂದಿರ್ಸಿರ್ತಾರ. ಪಾಪ ಸ್ವಾಮಿಗಳು ಮಂತ್ರ ಅಂತಾರ, ತಾಳಿ ಕಟ್ತಾರ, ಅಕ್ಕಿ ಕಾಳು ಬಿದ್ದು ಕೂಡನ ಅಲ್ಲಿ ಸ್ಟೇಜಿನ ಮೇಲೆ ಒಂದು ನಾಟಕ ನಡೀತದ. ಹುಡುಗನ ಕಡೆದ ಒಂದು ಎಂಟತ್ತು ಹುಡುಗರು ಬರ್ತಾವ, ಹುಡುಗಿ ಕಡೆದ ಒಂದು ಎಂಟತ್ತು ಹುಡುಗಿಯರು ಬರ್ತಾವ. ಬಂದು ಸುಮ್ಮನೆ ಅಲ್ಲೇ ಅಕ್ಕಿ ಕಾಳು ಬಿದ್ದಿರ್ತಾವ, ಅಲ್ಲೇ ಕುಂತಿರ್ತಾವ ಖರೆ. ಆದ್ರಿಂದ ಸ್ಟೇಜಿನ ಮ್ಯಾಲಿಂದ ಬಂದು ಬಿಡ್ತಾರ. ಬಂದ ಆ ಹೆಣ್ಮಗಳಿಗೆ ಅಂದ್ರೆ ಸುಮ್ಮನೆ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಮಾಡ್ಕೋತಿಂದ ಬರ್ತಾರ. ಈ ನೀವು ನಮ್ಮ ತುಳಿತೋ ಬಾ ತಿಳ್ಕೊಂಡ್ರೆ ನಾವು ಹಿಂದಕ್ಕೆ ಸರ್ಕೋತ್ ನಾವು ಹೋಗಿನಿ. ಇದು ಮೊನ್ನೆ ಆಗಿದ್ದಿದು. ನಾ ಹಿಂದಕ್ಕೆ ಸರ್ಕೋತ್ ನಾ ಹೋಗಿ, ನಾ ಹೆಂಗೆ ಹಿಂದಕ್ಕೆ ಸರಿತೀನಿ ಹಂಗೆ ಅವು ಹೆಣ್ಮಕ್ಳಂದ ಮೈ ಮೇಲೆ ತುಳ್ಕೋತ ಬರ್ಲಾಕತ್ತಾರ. ಅದು ಹೆಂಗಿದು ಅಜ್ಜರಂದ ಬರೀ ಒಂದು ಬ್ಯಾನರ್ ಕಟ್ಟಾರ, ಅವರು ಒಂದು ಬ್ಯಾನರೇ ಕಟ್ಟಾರ, ಹಿಂದೆ ಗ್ವಾಡಿಲ್ಲ ಪಾಡಿಲ್ಲ. ದೊಡ್ಡ ಸ್ಟೇಜ್ ಹೊಡೆದಾವ, ಹಾ ದೊಡ್ಡ ಸ್ಟೇಜ್ ಹೊಡೆದಾರ. ನಾವಿದ್ರೆ ಪಾಪ ಹೆಣ್ಮಕ್ಳು ಕಾಲು ತುಳಿತಾವ ಕಾಲು ತುಳಿತಾವ ಅನ್ನೋದು ಹಿಂದಕ್ಕೆ ಸರ್ಕೋತ ಹಿಂದಕ್ಕೆ ಸರ್ಕೋತ ಹೋಗಿ ಹೇಳ್ತೀನಿ ನಾನು ನಿಮಗೆ, ಎರಡು ಕಾಲು ಹಿಂದಕ್ಕೆ ಹೋಗಿ ತಲೆ ತೆಳ್ಯಾಕ ಮಾಡಿ ಕೆಳಗೆ ಬಿದ್ದು ಆ ಕಡೆ ಈ ಕಡೆ ನೋಡಿದೆ, ಯಾರೂ ಕಾಣಲಿಲ್ಲ. ಯಪ್ಪ ಇವ್ರು ಯಾರೂ ನೋಡಿಲ್ಲಲ್ಲ ತಿಳ್ಕೊಂಡು ರುಮಾಲ್ ಒಂದು ಕಡೆಗೆ ಬಿದ್ದಿತ್ತು, ಚಸ್ಮಾ ಒಂದು ಕಡೆಗೆ, ಅದು ಎಲ್ಲ ರುಮಾಲ್ ಗಿಮಾಲ್ ಬಗಲಾಗ ಹಿಡ್ಕೊಂಡು ಸ್ಟೇಜಿನ ಬುಡಕಿ ನೈದು ಹೋದೆ ಕಾರಿನ ಬಲಿ. ಕಾರಿನ ಬಲಿ ಹಾಯ್ದು ಹೋಗಿ ಅಂದ ಕಾರ್ನ್ಯಾಗ ಕೂತಿ ಅಂದ ಬಂದೆ. ಮುಂದೊಂದು ಅರ್ಧ ತಾಸಿಗೆ ಅವ ಹುಡುಗಿ ಅಪ್ಪ ಫೋನ್ ಹಚ್ಚ ನನಗೆ, ಯಪ್ಪ ಎಲ್ಲಿದೆಯಪ್ಪ ಸ್ಟೇಜಿನ ಮೇಲೆ ಕಾಣಲಾಗಿದೆಯಲ್ಲ ಅಂದ. ನೀ ಇಲ್ಲೇನು ಹೇಳಲ್ಲ ಮಗನೇ, ನೀ ಬಾನಿ ಮಠಕ್ಕೆ ತಿಳಿದ ಅವನಿಗೆ. ಪರಿಸ್ಥಿತಿ ಹಿಂಗೆ ಹಾಕದ್ ನಂದು ಎಲ್ಲಿ ಇವತ್ತು ಹಿಂಗೆ ಹಾಕದತ್ ಮಾಡಿದ್ದಾನೆ, ಹಿಂದೆ ತಿರುಗಾಡಕತ್ ಕೂಡ ನಾವು ಕುರ್ಚಿ ಹಿಂಗೆ ಆಲಕತ್ತಾವ. ಇರ್ಲಿ, ತ್ರೈಲೋಕ್ಯ ಸಂಪದ ಆಲೇಖ್ಯ ಸಮ್ಮೂಲ್ಯಕ್ಕನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೆ ನಮಃ. ಪ್ರಥಮದೊಳಗೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಈ ಶ್ರೀಮಠದ ಪರಮ ಪೂಜ್ಯರು, ಆತ್ಮೀಯರು, ಸರಳ ಜೀವಿಗಳು, ತ್ರಿಕಾಲ ಲಿಂಗ ಪೂಜಾನಿಷ್ಠರು, ಪರಮ ತಪಸ್ವಿಗಳು ಆಗಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಪೂಜ್ಯರ ದಿವ್ಯ ಚರಣಕ್ಕೆ ಅನಂತ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ಭಾಗದ ಇಂಡಿ ತಾಲೂಕಿನ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಯಶವಂತರಾಯ ಪಾಟೀಲ್ರವರೇ, ಈ ಸಮಾರಂಭದೊಳಗ ಯಾವ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಜಾತ್ರಾ ಮಹೋತ್ಸವದೊಳಗೆ ಪಾಲ್ಗೊಂಡಿರ್ತಕ್ಕಂಥ, ಯಾವತ್ತೂ ಖೇಡಗಿ ಗ್ರಾಮದ ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ನಿಮ್ಗೆ ಈ ಸದ್ಯ ಪ್ರವಚನ ಕೇಳೋದು ಇಷ್ಟ ಇಲ್ಲ. ಅವ್ರು ಹೇಳಿದ್ರಲ್ಲ ಮಾದನಿ ಪ್ರಿಯ ಅಪ್ಪವ್ರು ಭಾಳ ಚಂದ ಹೇಳಿದ್ರು ಏನ್ರಿ, ಮಾದನಿ ಪ್ರಿಯ ಅಪ್ಪಗಳು ಹೇಳಿದ್ರಲ್ಲ ಏನ್ರಿ, ನಿಮಗ ಕೇಳ್ಬೇಕಂತ ಉಲ್ಲಾಸ ಇಲ್ಲ. ಯಾಕಂದ್ರೆ ಆ ಕಡೆ ಗಂಡು ಮಕ್ಕಳೆಲ್ಲ ಉಣ್ಣಾಕತ್ತಾರ, ಹೆಣ್ಮಕ್ಳು ಚಿಂತೆ ಮಾಡ್ಲಾಕತ್ತಾರ ಏನ್ರಿ, ಅವರೆಲ್ಲ ಉಳ್ಳಾಕತ್ತಾವ, ನಾವು ಹಿಂಗೆ ಕೂತೀವಲ್ಲ ಏನ್ರಿ. ಚಿಂತೆ ಮಾಡಬೇಡ್ರಿ, ಪ್ರಸಾದ ಯಾವಾಗಲೂ ಕೂಡ ಇರ್ತದೆ. ಆದ್ರೆ ಮಹಾತ್ಮರು ನಿಮ್ಗೆ ಯಾವಾಗಲೂ ಕೂಡ ಸಿಗಂಗಿಲ್ಲ, ಮಹಾತ್ಮರ ಆಶೀರ್ವಚನ ಅಂತಕ್ಕಂಥ ಸಿಗಂಗಿಲ್ಲ. ಆದ್ರೆ ಇವತ್ತು ವಿಶೇಷವಾಗಿ ನಾ ಇವತ್ತು ಪ್ರವಚನ ಮಾಡೋಕ್ಕೆಂದ ನಿಂತಿಲ್ಲ. ದಯವಿಟ್ಟು ಕ್ಯಾಡಗಿ ಜನ ಮತ್ತು ಪರಸ್ಥಳದಿಂದ ಬಂದಿರತಕ್ಕಂಥವ್ರು ಸ್ವಲ್ಪ ಲಕ್ಷ್ಯ ಕೊಟ್ಟೆ ಅಂತ ಕೇಳ್ರಿ ಏನ್ರಿ. ಎಲ್ಲರೂ ಕುಂದ್ರಿ ಒಂದು ಕಡೆಗೆ, ಜರ ಕುಂದ್ರಿ ತಮ್ಮ, ನೀ ದೊಡ್ಡಾಟ ನೋಡಕತ್ ನಿಂತವ್ರಂಗೆ ನಿಂತರಂಗ ಕುಂದರಿ. ಕ್ಯಾಡಗಿ ಜನ ಮತ್ತು ಪರಸ್ಥಳದಿಂದ ಬಂದಿರತಕ್ಕಂಥವ್ರು ಸ್ವಲ್ಪ ನನ್ನ ಮಾತಿಂದ ಲಕ್ಷ್ಯ ಕೊಟ್ಟೆ ಅಂತ ಕೇಳ್ರಿ. ನಾ ಇವತ್ತು ಪ್ರವಚನ ಮಾಡಕ್ಕೆ ಬಂದಿಲ್ಲ. ಪ್ರವಚನ ಮಾಡಕ್ಕೆಂದ ಎಲ್ಲ ಪೂಜ್ಯರು ಕೂಡ ದಯಮಾಡಿ ಸರಿ. ಇಲ್ಲಿ ನನಗೊಂದು ಏನು ಕೆಲಸ ಒಪ್ಸ್ಯಾರ ತಿಳ್ಕೊಂಡದ ಕೇಳಿದ್ರ, ಬಹುಶಃ ನಿಮಗೆಲ್ಲ ಹೋದ ವರ್ಷ ನಾವು ಜಾಹೀರು ಮಾಡೀವಿ. ಹೋದ ವರ್ಷದಿಂದ ಏನು ಜಾಹೀರು ಮಾಡೀವಿ ಅಂತ ಕೇಳಿದ್ರ, ಇವತ್ತು ಪರಮ ಪೂಜ್ಯರಾಗಿರ್ತಕ್ಕಂಥ ಖೇಡಗಿ ವಿರಕ್ತ ಮಠದ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಎಷ್ಟು ವರ್ಷ ತುಂಬ್ಯದ ತಿಳ್ಕೊಂಡ ಕೇಳಿದ್ರೆ ಅರವತ್ತು ವರ್ಷಗಳಿಂದ ತುಂಬುದು ಈ ಈ ಸಾರಿಗೆ ಏನ್ರಿ. ಅರವತ್ತು ವರ್ಷದ ಪೂಜ್ಯರಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳು ಆಗಲಿಂದ ಮೂವತ್ತು ಮೂವತ್ತೈದು ವರ್ಷದಿಂದ ಈ ಶ್ರೀಮಠದ ಸೇವೆ ಅನ್ನತಕ್ಕಂಥ ಮಾಡುತ್ತಾ ಹಾಳು ಬಿದ್ದಿರ್ತಕ್ಕಂಥ ಮಠವನ್ನ ಬಹುಶಃ ಈ ನಾಡಿನೊಳಗ ಯಾರಾದ್ರೂ ಕೂಡ ಕೈಲಾಸ ಮಾಡ್ಯಾರ ಮಠ ಹತ್ತುಕೊಂಡಂದ್ರ ಅದು ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಹತ್ತುಕೊಂಡಂದ್ರ ತಪ್ಪಾಗಲಿಕ್ಕಿಲ್ಲ ಏನ್ರಿ. ತಮ್ಮ ಜೀವನ ಅನ್ನತಕ್ಕಂಥದ್ದನ್ನ ಈ ಮಠಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಏನ್ರಿ ಯಾರ ಜೀವನ ಕಳೆದಾರ ತಗೊಂಡಂದ ಕೇಳಿದ್ರೆ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಜೀವನ ಕಳೆದಾರೆ.
ಆದ್ರ ಯಾಕೆ ಇದನ್ನೆಲ್ಲ ಹೇಳಕತ್ತೀನಿ ತಗೊಂಡಂದ ಕೇಳಿದ್ರೆ, ಬಹುಶಃ ಎರಡು ಲಾಭ ಸಾರಿ ನಿಮ್ಮಲ್ಲಿ ಏನು ಅಂತ ತಗೊಂಡದ ಕೇಳಿದ್ರೆ, ಗುಡ್ಡದ ಬಸವರಾಜೇಂದ್ರ ಶಿವಗಳಿಗೂ ಏನ್ರಿ ಅರವತ್ತನೇ ವರ್ಷದ ಜಾತ್ರೆ ಇದು. ಗುಡ್ಡದ ಬಸವರಾಜೇಂದ್ರ ಶಿವಗಳ ಜಾತ್ರೆ ಅರವತ್ತನೇ ಜಾತ್ರೆ. ಪೂಜ್ಯರಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳಿಗೆ ಏನ್ರಿ ಹುಟ್ಟಿದ ಅರವತ್ತು ವರ್ಷದಿಂದ ಅವರಿಗೆ ಅಂದ ಜನ್ಮ ದಿನಾಚರಣೆ ಅಂತಕ್ಕಂಥದ್ದು ಕೂಡ ಕೂಡಿ ಬಂದದೆ. ಅದನ್ನೆಲ್ಲ ನಿಮಗೆಲ್ಲ ಹೋದ ವರ್ಷದಿಂದ ನಾವು ಹೇಳಿವಿ. ಆ ಷಷ್ಠಬ್ದಿ ಸಮಾರಂಭ ಅರವತ್ತು ವರ್ಷದ ಹುಟ್ಟುಹಬ್ಬವನ್ನ ಯಾವ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಅರವತ್ತನೇ ವರ್ಷದ jatraa mahotsava ಅನ್ನತಕ್ಕಂಥದ್ದನ್ನ ನಾವೆಲ್ಲ ಹೆಂಗೆ ಮಾಡ್ಬೇಕಂತ ತೀರ್ಮಾನ ತೊಗೊಂಡಿವಿ ಅಂತಂದ್ರೆ, ಬಹುಶಃ ನಮ್ಮ ಇಂಡಿ ತಾಲೂಕು ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲಾ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕದೊಳಗೆ ಎಲ್ಲಿನೂ ಕೂಡ ಕಾರ್ಯಕ್ರಮ ಆಗಿರಬಾರ್ದು, ಅಂಥ ಕಾರ್ಯಕ್ರಮ ಅಂತಕ್ಕಂಥ ಮಾಡಿ ತೋರಿಸ್ಬೇಕಂತನ್ನುವಂಥದ್ದನ್ನ ಇವತ್ತೆಲ್ಲ ಸ್ವಾಮಿಗಳು ಮತ್ತು ಜನತೆ ಎಲ್ಲ ತೀರ್ಮಾನ ತೊಗೊಂಡಿವಿ. ನಾ ಎಲ್ಲ ಹೋದ ವರ್ಷನೂ ಕೂಡ ನಿಮ್ಗೆ ನಾನಾಗಲಿ, ನಮ್ಮ ಉಪ್ಪಿನ ಬೆಟಗೇರಿ ಪರಮ ಪೂಜ್ಯರಾಗಲಿ, ನಾವೆಲ್ಲ ನಿಮ್ಮ ಮುಂದೆ ಅಂದ್ರೆ ಜಾಹೀರು ಮಾಡೀವಿ. ಅವತ್ತಿನ ದಿನಮಾನದಾಗನು ಕೂಡ ಎಷ್ಟೋ ಜನ, ಕೆಲವು ಜನ ಏನ್ರಿ ತುಲಾಭಾರ ಮಾಡ್ತೀವಿ ಅಂತಕೊಂಡು ಒಪ್ಕೊಂಡಿದ್ರು. ಆ ಹಾ ಆಮೇಲೆ ತುಲಾಭಾರ ಮಾಡ್ಲಕ್ಕೆಂದ ಒಪ್ಕೊಂಡಿದ್ರು, ದಾಸೋಹ ಮಾಡ್ತಕ್ಕಂಥದ್ದು ಒಪ್ಕೊಂಡಿದ್ರು. ಆದ್ರ ಈ ವರ್ಷನೂ ಕೂಡ ನಾವು ಏನ್ ಮಾಡ್ಬೇಕಾಗ್ಯದ ತಗೊಂಡು ಕೇಳಿದ್ರ, ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳಿಗೆ ಅರವತ್ತು ವರ್ಷಗಳ ತುಂಬಿರ್ತಕ್ಕಂಥ ಸಾಂಕೇತಿಕವಾಗಿ ಅರವತ್ತು ತುಲಾಭಾರಗಳನ್ನ ಪೂಜ್ಯರದಿಂದ ಮಾಡಬೇಕಂತಕೊಂಡು ನಮ್ಮಂಥ ತೀರ್ಮಾನ ತಗೊಂಡಿವಿ. ಗುಡ್ಡದ ಬಸವರಾಜೇಂದ್ರ ಶಿವಗಳ ಅರವತ್ತನೇ ಜಾತ್ರೆ ಎತ್ತುಕೊಂಡಂದಾಗ ಅವ್ರ ಹೆಸರು ಮ್ಯಾಗನು ಕೂಡ ಅರವತ್ತು ತುಲಾಭಾರಗಳನ್ನ ಪೂಜ್ಯರಿಗೆ ಮಾಡಬೇಕು. ಒಟ್ಟ ನಾವು ಒಂದು ನೂರ ಇಪ್ಪತ್ತು ತುಲಾಭಾರಗಳನ್ನ ಪೂಜ್ಯರಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳಿಗೆ ಮಾಡಿ ತುಲಾಭಾರ ಅಂತಕ್ಕಂಥ ಮಾಡಿ ಅದ್ದೂರಿ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಮಾಡ್ಬೇಕಂತನ್ನುವಂಥದ್ದನ್ನು ತೀರ್ಮಾನ ತಗೊಂಡಿವಿ. ಆದ್ರ ನೀವೆಲ್ಲ ಏನ್ ಮಾಡ್ಬೇಕಂತಕೊಂಡ ಕೇಳಿದ್ರ ಏನ್ರಿ, ನಿಮಗೆ ಮುಂಚಿತವಾಗಿನಿಂದ ಹೇಳ್ತೀವಿ, ಜನವರಿ ಒಂದನೇ ತಾರೀಕಿನಿಂದ ಕಲ್ಪನಾದೊಳಗಿರ್ಲಿ ನಿಮಗ ಏನ್ರಿ, ಡಿಸೆಂಬರ್ ಹತ್ತನೇ ತಾರೀಕಿನಿಂದ ಏನ್ರಿ ಮೂವತ್ತು ಮೂವತ್ತನೇ ತಾರೀಕಿನ ತನ ಹೊರಗೆಲ್ಲ ಹಳ್ಳಿಗಳಿಗಿಂದ ಪಾದಯಾತ್ರೆ ನಡೀತದೆ. ಎಲ್ಲಿದಿಂದ? ಡಿಸೆಂಬರ್ ಹತ್ತನೇ ತಾರೀಕಿನಿಂದ, ಡಿಸೆಂಬರ್ ಹತ್ತರಿಂದ ಏನ್ರಿ ಮೂವತ್ತನೇ ತಾರೀಕಿನ ತನ ಇಪ್ಪತ್ತೊಂದು ಹಳ್ಳಿಗಳಂತಕ್ಕಂಥ ಆಯ್ಕೆ ಮಾಡ್ಕೊಳಕತ್ತೀವಿ. ಆ ಇಪ್ಪತ್ತೊಂದು ಹಳ್ಳಿಗಳಿಗೆ ಎಲ್ಲ ಸ್ವಾಮಿಗಳು ಎಲ್ಲರ ಬರೇ ಕ್ಯಾಡಿಗೆ ಅಪ್ಪರು ಒಬ್ಬರೇ ಬರ್ತಾರತ್ತಲ್ಲ, ನಾವಿರ್ತೀವಿ. ಇವತ್ತು ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ಏನು ಪೂಜ್ಯರು ಇರ್ತಾರಲ್ಲ, ಪ್ರತಿಯೊಂದು ಹಳ್ಳಿಗೂ ಕೂಡ ಎಲ್ಲ ಸ್ವಾಮಿಗಳು ಬಂದು ಸಂಚಾರಿ ಬಸವ ಪುರಾಣ ಅಂದ್ರೆ ಒಂದು ದಿವಸದಿಂದ ಆ ಊರಿಗಿಂದ ಹೋಗೋದು, ಆ ಊರಾಗಿಂದ ಬಸವ ಪುರಾಣ ಅಂತಕ್ಕಂಥ ಮಾಡೋದು, ಬೆಳಗಿನ ಜಾವದೊಳಗೆ ಅವ್ರ ಗ್ರಾಮದೊಳಗೆಲ್ಲ ಪಾದ ಪಾದ ಹಾಕೋದು, ಎಲ್ಲ ಪೂಜ್ಯರು ಕೂಡ ಆ ಗ್ರಾಮದೊಳಗೆ ಏನ್ರಿ ಪಾದ ಅಂತಕ್ಕಂಥ ಹಾಕಿ ಬಸವ ಪುರಾಣ ಅಂತಕ್ಕಂಥದ್ದನ್ನು ಮಾಡಿ ಒಂದು ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಹೊರಗಿಂದ ಪ ಪುರಾಣ ಮಾಡ್ತೀವಿ. ಮುಂದೆ ಜನವರಿ ಒಂದನೇ ತಾರೀಕಿನಿಂದ ಜನವರಿ ಇಪ್ಪತ್ತೊಂದನೇ ತಾರೀಕಿನವರೆಗೆ ಯಾವ ಉಪ್ಪಿನ ಬೆಟಗೇರಿಯ ಏನ್ರಿ ಜಗದ್ಗುರು ಮಠದ ಪೂಜ್ಯರಾಗಿರ್ತಕ್ಕಂಥ ಯಾವ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಿಂದ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಕ್ಯಾಡಿಗೆ ಒಳಗ ಬಸವ ಪುರಾಣ ಅಂತಕ್ಕಂಥದ್ದು ನಡೀತದೆ. ಏನ್ರಿ ಬಸವ ಪುರಾಣ ಅಂತಕ್ಕಂಥದ್ದು ಅಟ್ಟೆಲ್ಲ ವೈಭವದಿಂದ ಬಸವ ಪುರಾಣದಿಂದ ಇಪ್ಪತ್ತೊಂದು ದಿನ ಮಠದೊಳಗಿಂದ ಬಸವ ಪುರಾಣ ಇಪ್ಪತ್ತೊಂದು ದಿನಗಳ ಪರ್ಯಂತರವಾಗಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಬಸವ ಪುರಾಣ ಅಂತಕ್ಕಂಥ ಆಯೋಜನೆ ಮಾಡೀವಿ. ಆ ಎಲ್ಲ ಕಾರ್ಯಕ್ರಮದೊಳಗೆ ನೂರಾರು ಜನ ಮಠಾಧೀಶರು, ಬಹುಶಃ ನನಗನಿಸಿದ ಮಟ್ಟಿಗೆ ಏನ್ರಿ, ಬಹುಶಃ ನನಗನಿಸಿದ ಮಟ್ಟಿಗೆ ಈ ನಾಡಿನೊಳಗಿಂದ ಎಲ್ಲಿನೂ ಅಂತ ಕಾರ್ಯಕ್ರಮ ಆಗಿರಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಠಾಧೀಶರು ಏನ್ರಿ ಅದನ್ನ ಪೂಜ್ಯರಾಗಿರ್ತಕ್ಕಂಥ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಅರವತ್ತನೇ ವರ್ಷದಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಂತಂದು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮಠಾಧೀಶರು ಕೂಡ ತಯಾರಾಗ್ಯಾರೆ. ನಿಮಗೊಂದು ಮಾತು ಹೇಳ್ತೀನಿ ಏನ್ರಿ, ಇಲ್ಲಿ ಮಠದೊಳಗಿಂದ ಪುರಾಣ ಪ್ರಾರಂಭ ಆಯ್ತು ಅಂತ ತಿಳ್ಕೊಂಡ್ರೆ ಕಮ್ಮಿ ಕಮ್ಮಿ ನೂರಾರು ಜನ ಮಠಾಧೀಶರಿಂದ ಇರ್ತಾರೆ. ಇದನ್ನ ನೀವು ಭಕ್ತರು ಕೂಡ ಸಹಕಾರ ಮಾಡಬೇಕು ಏನ್ರಿ. ಇವತ್ತು ನಾನು ಯಾಕೆ ಪ್ರಾರಂಭದೊಳಗೆ ನನಗೆ ಮಾತಾಡೋಕೆಂದ ಕೊಟ್ಟಾರ ತಿಳ್ಕೊಂಡ್ರೆ ನಮ್ಮ ಭಾಗದ ಯಾವ ಆತ್ಮೀಯ ಶಾಸಕರಾಗಿರ್ತಕ್ಕಂಥ ಯಶವಂತರಾಯ ಗೌಡರು ಕೂಡ ಇವತ್ತು ವೇದಿಕೆ ಮ್ಯಾಗ ಅದಾರೆ. ಈ ಕಾರ್ಯಕ್ರಮ ಅಂತಕ್ಕಂಥ ಯಾಕಂದ್ರೆ ನಮ್ಮ ಕ್ಯಾಡಗಿ ಅಪ್ಪರು ಯಾರಿಗೂ ಒಂದು ರೂಪಾಯಿ ಬೇಡಿಲ್ಲ. ಯಾವ ಸರ್ಕಾರದ ಅನುದಾನ ಆಗಲಿ ಯಾರಿಗೂ ಕೂಡ ಐದು ರೂಪಾಯಿಂದ ಯಾವುದೇ ರಾಜಕಾರಣಿಗಳಿರಲಿ ಯಾರಿದ್ರು ಕೂಡ ಯಾರಿಗೂ ಕೂಡ ಐದು ರೂಪಾಯಿ ಕೈ ಚಾಚಿ ಬೇಡಿಲ್ಲ. ಇವತ್ತಿಟ್ಟೆಲ್ಲ ಸಾವಿರಾರು ಜನರನ್ನ ಅದಿರಲ್ಲ, ಅವರಿಂದ ರೋಗಗಳನ್ನು ನಿವಾರಣೆ ಮಾಡ್ಕೊಂಡವ್ರದಿರಿ, ಮನೆತನದಿಂದ ಮನೆತನಕ್ಕಿಂತ ಒಳ್ಳೆಯದನ್ನು ಮಾಡ್ಕೊಂಡವ್ರದಿರಿ. ಅವ್ರು ಯಾರಿಗೂ ನಿಮಗೆ ಹತ್ತು ರೂಪಾಯಿ ಕೊಡ್ರಿ, ನೂರು ರೂಪಾಯಿ ಕೊಡ್ರಿ ಅಂತಕೊಂಡು ಇವತ್ತಿನ ತನಕ ಯಾರಿಗೂ ಕೂಡ ಕೈ ಚಾಚಿ ಅಂತ ಬೇಡಿಲ್ಲ. ಅದಕ್ಕೆ ನಾವು ಶಾಸಕರಿಗೆ ಒಂದು ಮಾತಿಂದ ಹೇಳಿಕೆಂದು ಇಷ್ಟಪಡ್ತೀವಿ. ಜೀವನ ಅನ್ನತಕ್ಕಂಥದ್ದು ಹೆಂಗದ ಅಂತಕೊಂಡ ಕೇಳಿದ್ರೆ ಇವತ್ತು ಅರವತ್ತು ವರ್ಷಗಳ ಪರ್ಯಂತರವಾಗಿ ಈ ಕ್ಯಾಡಿಗೆ ಮಠಕ್ಕಾಗಲಿ, ಈ ನಾಡಿನ ಜನತೆಗಾಗಲಿ, ಈ ಸಮಾಜದ ಜನತೆಗೆ ಅಂತ ದುಡಿದಿರ್ತಕ್ಕಂಥ ಒಬ್ಬ ಯೋಗಿಯ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಶಾಸಕರಾಗಿರ್ತಕ್ಕಂಥ ಯಶವಂತರಾಯ ಪಾಟೀಲ್ರವರಿಂದ ಉಡಿಯಾಗಿಂದ ಹಾಕಬೇಕಂತಕೊಂಡು ನಾವು ತೀರ್ಮಾನ ಅಂತಕ್ಕಂಥ ತೊಗೊಂಡಿವಿ. ಯಾಕಂದ್ರೆ ಇವತ್ತು ಒಂದು ಮಾತು ಹೇಳ್ತೀನಿ, ಇವತ್ತು ಶಾಸಕರ ತಗೊಂಡಂದ್ರೆ ನೋಡಿದ್ರೆ ಬರೀ ಯಶವಂತರಾಯ ಗೌಡ್ರತ್ನ ನಾವು ಅನ್ನಂಗಿಲ್ಲ. ಅವ್ರು ಏನು ಒತ್ತುಕೊಂಡ ಕೇಳಿದ್ರ ಒಂದು ಆಕಳಿದ್ದಂಗ ಏನ್ರಿ, ಆಕಳಿದ್ದಂಗ ಬೇಡ, ಈ ನಮ್ಮ ತಾಲೂಕಿಗೆ ಅಂದ್ರೆ ತಾಯಿ ಇದ್ದಂಗ. ಇವತ್ತು ನಾವು ಸ್ವಾಮಿಗಳಿದ್ರು ಕೂಡ ಇಟ್ಟು ದೊಡ್ಡ ಸ್ಥಾನದಾಗಿದ್ರು ನಾವೆಲ್ಲ ಯಾರು ಒತ್ತುಕೊಂಡು ಕೇಳಿದ್ರೆ ಯಶವಂತರಾಯ ಗೌಡ್ರು ಮಕ್ಕಳೇ ನಾವೆಲ್ಲ ಏನ್ರಿ. ಒಬ್ಬ ಶಾಸಕ ಹತ್ತುಕೊಂಡಂದ್ರೆ ಈ ತಾಲೂಕಿನಿಂದ ತಾಯಿ ಇದ್ದಂಗ, ನಾವು ನೀವೆಲ್ಲ ಅವ್ರ ಮಕ್ಕಳಿದ್ದಂಗ. ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಏನ್ರಿ ಸಮಾಜದ ಮಗ. ಇವತ್ತು ನಿಮಗೆಲ್ಲರಿಗೂ ಕೂಡ ಗೊತ್ತದೆ, ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಮಾಡುವಂಥ ಪ್ರಸಂಗದ ಒಳಗ ಕಲ್ಪನಾದೊಳಗಿರಲಿ ನೀವು ಏಸು ಮಂದಿ ಪಟ್ಟಾಧಿಕಾರ ನೋಡಿರೋ ಗೊತ್ತಿಲ್ಲ, ಆದ್ರೆ ಪಟ್ಟಾಧಿಕಾರ ಮಾಡುವಂಥ ಪ್ರಸಂಗದೊಳಗ ಯಾವ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳಿಗೆ ಜನ್ಮ ನೀಡಿರ್ತಕ್ಕಂಥ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಕೂಡಿ ಉಡ್ದಾರ ಅಂತಕ್ಕಂಥ ಹರಿತಾರೆ. ಕಲ್ಪನಾ ಇರಲಿ ಮಗ, ಉಡ್ದಾರ ಹರಿತಾರೆ. ಉಡ್ದಾರ ಯಾವಾಗ ಹರಿತಾರ್ರಿ?
ಸುಮ್ಮನೆ ನೀವು ಹೇಳ್ರಿ, ನಿಮ್ಮ ಲೌಕಿಕದ ಜೀವನದೊಳಗ ಉಡದಾರ ಯಾವಾಗ ಹರಿತಾರ ಹತ್ತಿಕೊಂಡಂದ್ರ ಒಬ್ಬ ವ್ಯಕ್ತಿ ಸತ್ತಾಗ ಮಾತ್ರ ಅಂದ್ರೆ ಉಡದಾರ ಹರಿತಾರೆ ಹೊರತಾಗಿ ಜೀವಂತಿದ್ದಾಗ ಅಂದ್ರೆ ಯಾರೂ ಕೂಡ ಉಡದಾರ ಹರಿಯಂಗಿಲ್ಲ. ಆದ್ರೆ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ತಂದೆ ತಾಯಿ ಅವತ್ತಿನ ದಿನಮಾನದೊಳಗೆ ಏನು ಮಾಡ್ಯಾರ ಏನ್ರಿ, ಅವರು ಸಮಾಜಕ್ಕೆ ಒಂದು ಮಾತು ಕೊಟ್ಟಾರೆ, ಯಪ್ಪ ಇಲ್ಲಿ ತನ ನಮ್ಮ ಮಗ ಆಗಿದ್ದಿ, ಇನ್ನು ಮುಂದೆ ನೀ ನಮ್ಮ ಮಗ ಅಲ್ಲ, ಹಾಗಾದ್ರೆ ನೀ ನಮ್ಮ ಪಾಲಿಗೆ ಅಂದ್ರೆ ಇವತ್ತಿನಿಂದ ನೀ ಸತ್ತು ಹೋಗಿಬಿಟ್ಟು, ಹಾಗಾದ್ರೆ ನೀ ಮುಂದೆ ಏನಾಗಿ ಹುಟ್ಟಿದಿ ಅಂತ ಕೇಳಿದ್ರ ಈ ಸಮಾಜದ ತಂದೆ ತಾಯಿ ಮಗನಾಗಿ ನಿನ್ನ ಬದುಕು ಮಾಡ ತಿಳ್ಕೊಂಡು ಸಮಾಜದ ಉಡಿಯೊಳಗಿಂದ ಹಾಕಿರ್ತಕ್ಕಂಥವ್ರು ಅವ್ರ ತಂದೆ ತಾಯಿ. ಇವತ್ತು ಶಿವಬಸವರಾಜೇಂದ್ರ ಶಿವಯೋಗಿಗಳ ಏನ್ರಿ ಅಂದ ಚಂದ ಮಾಡೋರು ಯಾರು? ನಾವು ತಂದೆ ತಾಯಿಗಳೇ ಮಾಡ್ಬೇಕಲ್ಲ. ಮಗನ ಹುಟ್ಟಹಬ್ಬವನ್ನು ನಾವು ತಂದೆ ತಾಯಿಗಳೇ ಮಾಡ್ಬೇಕಲ್ಲ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ಅದು ಒಳ್ಳೆ ಅವಕಾಶ ಸಿಕ್ಕದೆ ಏನ್ರಿ. ಶಿವಬಸವರಾಜೇಂದ್ರ ಸ್ವಾಮಿಗಳು ಈ ನಾಡಿಗೆ ಮಾಡಿರ್ತಕ್ಕಂಥ ಉಪಕಾರ, ಈ ಜನರಿಗೆ ಮಾಡಿರ್ತಕ್ಕಂಥ ಉಪಕಾರ, ಅವರ ಋಣ ಅನ್ನತಕ್ಕಂಥ ತೀರಿಸ್ತಕ್ಕಂಥ ಒಂದು ಸಂದರ್ಭ ಬಂದದೆ. ಅದು ಎಂಥ ಸಂದರ್ಭ? ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮ ನಾವು ಹೆಂಗೆ ಮಾಡ್ಬೇಕಂತಕೊಂಡದೆ ಕೇಳಿದ್ರ ಕಮ್ಮಿ ಕಮ್ಮಿ ಅಂದ್ರೆ ಒಂದು ನೂರ ಇಪ್ಪತ್ತಿಂದ ತುಲಾಭರಗಳಾಗಬೇಕು ಏನ್ರಿ. ನಾಡಿನ ಮೂಲೆ ಮೂಲೆಗಳಿಂದ ಜಗದ್ಗುರುಗಳು ಬರ್ತಾರೆ, ಸಾವಿರ ಸಾವಿರ ಸ್ವಾಮಿಗಳು ಈ ಕ್ಯಾಡಗಿ ಊರಾಗ ಅವತ್ತಿನ ದಿವಸ ನೋಡಿದ್ರ ಬರೀ ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಕಾವಿ ಬಟ್ಟಿನ ಕಾಣ್ತೇವೆ ಹೊರತಾಗಿ ಬೇರೆ ಯಾವುದು ಕೂಡ ಕಾಣಂಗಿಲ್ಲ. ಅಂತಿಂಥ ಮಹಾತ್ಮರನ್ನ ಈ ನಾಡಿಗೆ ಕರೆಸಿ ಆ ಮಹಾತ್ಮರ ಆಶೀರ್ವಾದ ಈ ನಾಡಿನ ಜನತೆಗೆ ಕೊಡಿಸ್ಬೇಕಂತನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡು ಪುಣ್ಯಾತ್ಮರೇ. ಅದಕ್ಕೆ ನೀವು ಯಾರಿಗೇನಂದ್ರೆ ತುಲಾಭಾರ ಮಾಡಕ್ಕೆ ಇಚ್ಛಾ ಪಡ್ತಕ್ಕಂಥವ್ರು, ಏನು ತುಲಾಭಾರಕ್ಕೂ ಕೂಡ ಭಾಳ ಮಾಡಿಲ್ಲ ರೊಕ್ಕ ಏನ್ರಿ, ಕಲ್ಪನಾ ಇರಲಿ ಮಗ, ತುಲಾಭಾರಕ್ಕೇನು ಭಾಳ ಮಾಡಿಲ್ಲ ಏನ್ರಿ. ಒಂದು ತುಲಾಭಾರಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಮಾಡ್ಯದ. ಒಂದು ತುಲಾಭಾರಕ್ಕಿಂತ ಹನ್ನೊಂದು ಸಾವಿರ ರೂಪಾಯಿ. ಇಲ್ರಿ ಅಪ್ಪ ಅವ್ರ, ನಾವು ಇಪ್ಪತ್ತೊಂದು ದಿವಸ ಏನ್ರಿ ಇಲ್ಲಿ ಪ್ರ ಕಾರ್ಯಕ್ರಮ ನಡೀತದ, ನಾವು ಇಪ್ಪತ್ತೊಂದು ದಿವಸ ಅಂದ್ರೆ ದಿನ ಒಬ್ಬವ್ರನ್ನ ಪ್ರಸಾದ ಮಾಡಿಸ್ತೀವಿ ಎತ್ತಿಕೊಂಡಂದ್ರ ಯಾರ ಪ್ರಸಾದ ಮಾಡಿಸ್ಬೇಕಂತಕೊಂಡು ಇಚ್ಛಾ ಪಡ್ತೀರಿ ಬಂದ ಜನರಿಗೆ. ಯಾಕಂದ್ರೆ ಇಲ್ಲಿ ಪ್ರವಚನ ನಡೀತಂದ್ರೆ ಹೊರಗಿನ ಜನ ಭಾಳ ಬರ್ತಾರೆ, ಊರಾಗಿನ ಜನ ಇರ್ತಾರೆ. ಆ ಬಂದಿರ್ತಕ್ಕಂಥ ಜನರಿಗೆ ಪ್ರಸಾದ ಮಾಡಿಸಕ್ಕೆ ಅಂದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಏನ್ರಿ ಪ್ರಸಾದಕ್ಕೆ ಅಂತ ಖರ್ಚಿನಿಂದ ಮಾಡ್ಯದ. ಒಂದ್ ವೇಳೆ ಆ ಇಪ್ಪತ್ತೊಂದು ಸಾವಿರಕ್ಕಿಂತ, ಯಾಕಂದ್ರೆ ಜನ ಭಾಳ ಸಾವಿರಾರು ಜನರು ಬರ್ತಾರೆ, ಇಪ್ಪತ್ತೊಂದು ಸಾವಿರ ರೂಪಾಯಿ ಸಾಲಂಗಿಲ್ಲ ಏನ್ರಿ. ಹಾ ಏನ್ರಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಬಂದಿರ್ತಕ್ಕಂಥ ಜನರಿಗೆ ಪ್ರಸಾದಕ್ಕೆ ಸಾಲಂಗಿಲ್ಲ. ಈಗೆಲ್ಲ ರೇಟ್ ಹೆಚ್ಚಾಗ್ಯದ ನೋಡ್ರಿಲ್ಲ, ಎಲ್ಲಾನು ಕೂಡ ರೇಟ್ ಹೆಚ್ಚಾಗ್ಯದ. ಅದಕ್ಕೆ ನಾವು ಏನು ಮಾಡಕತ್ತೀವಿ ಅಂತಕೊಂಡು ಕೇಳಿದ್ರ ಒಬ್ಬರ ಕಡೆಯಿಂದ ಒಬ್ಬರಿಗೆ ಅಂದ್ರೆ ಅಂದ್ರೆ ವಜ್ಜ ಹಾಕದ ತಿಳ್ಕೊಂಡು, ಯಾಕಂದ್ರೆ ಒಂದೊಂದು ದಿವಸದಿಂದ ಲಕ್ಷ ಗಟ್ಟಲೆ ಪ್ರಸಾದದಿಂದ ಖರ್ಚು ಬರ್ತದ. ಆದ್ರೆ ಲಕ್ಷ ರೂಪಾಯಿ ಒಬ್ಬನಿಗೆ ಕೊಡುವ ತಿಳ್ಕೊಂಡ್ರೆ ಆಗಂಗಿಲ್ಲ. ಅದಕ್ಕೆ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಒಬ್ಬರು ಪ್ರಸಾದ ಮಾಡಿಸ್ತಕ್ಕಂಥವ್ರು ಇಪ್ಪತ್ತೊಂದು ಸಾವಿರ ರೂಪಾಯಿ ಮಾಡೀವಿ. ಒಂದು ದಿವಸಕ್ಕೆ ಅಂದ್ರೆ ಇಬ್ಬರು ಮೂರು ಮಂದಿದ ಕೂಡಿಸಿ ಇಲ್ಲಿ ಬಂದಿರ್ತಕ್ಕಂಥ ಜನರಿಗೆ ಅಂದ್ರೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಂತ ಮಾಡೀವಿ. ಯಾರ ಪ್ರಸಾದಕ್ಕೆ ಮುಂದಿಂದನೇ ಮತ್ತು ಇವತ್ತಲ್ಲ ಏನ್ರಿ, ಯಾವಾಗಿನಿಂದ ಹೇಳಕತ್ತೀನಿ ನಿಮ್ಗೆ, ಜನವರಿ ಒಂದನೇ ತಾರೀಕಿನಿಂದ ಏನ್ರಿ ಜನವರಿ ಇಪ್ಪತ್ತೊಂದನೇ ತಾರೀಕಿನವರೆಗೂ ಇಲ್ಲಿ ಮಠದಾಗ ಏನು ಬಸವ ಪುರಾಣ ನಡೀತದ. ಯಾಕಂದ್ರೆ ಈ ಭಾಗದಾಗ ಎಲ್ಲಿನೂ ಕೂಡ ಬಸವ ಪುರಾಣ ಆಗಿಲ್ಲ. ಅದು ಎಂಥವ್ರು ಹೇಳಕತ್ತಾರ ಹತ್ಕೊಂಡ ಕೇಳಿದ್ರ ಏನ್ರಿ, ಉಪ್ಪಿನ ಬೆಟಗೇರಿ ಜಗದ್ರುಗಳು ನೀವೆಲ್ಲ ನೋಡಿರಿ, ಹೋದ ವರ್ಷದಿಂದ ಬಂದಿದ್ವಿ ಏನ್ರಿ. ಈ ಭಾಗದೊಳಗಿಂದ ನಾವೆಲ್ಲ ಗೆಳೆಯರೇ, ಆದ್ರೆ ಅವ್ರದ್ದೊಂದು ಸಂಕಲ್ಪದವ್ರು ಎಲ್ಲಿನೂ ಕೂಡ ನಂಗೆ ಪ್ರವಚನಕ್ಕಿಂತ ಹೋಗಂಗಿಲ್ಲ. ಯಾವಾಗಂದ್ರೆ ನಮ್ಮ ಅಣ್ಣನಿಂದ ಏನ್ರಿ ಅರವತ್ತನೇ ವರ್ಷದ ಹುಟ್ಟು ಹಬ್ಬದ ತಂದಾಗ ಆ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂದು ದಿವಸದಿಂದ ಬಸವ ಪುರಾಣದಿಂದ ನಾನೇ ಹೇಳ್ತೇನೆ ತಿಳ್ಕೊಂಡು ಕೇಳಬೇಕು. ನೀವೆಲ್ಲ ಬಸವ ಪುರಾಣ ನೀವು ಯೂಟ್ಯೂಬ್ನಾಗ ನೋಡಿರ್ಬೇಕು ಏನ್ರಿ. ಯೂಟ್ಯೂಬ್ನಾಗ ನಮ್ಮದು ಬರ್ತಾವ, ಬೆಟಗೇರಿ ಅಪ್ಪರದು ಬರ್ತಾವ, ನೀವೆಲ್ಲ ನೋಡಿರ್ಬೇಕು. ಬಸವ ಪುರಾಣ ಯಾರ ಬಾಯಿಲೆ ಕೇಳ್ಬೇಕಂತ ತಗೊಂಡು ಕೇಳಿದ್ರ ಅದು ಉಪ್ಪಿನ ಬೆಟಗೇರಿ ಪರಮ ಪೂಜ್ಯರ ಬಾಯಿಂದ ಕೇಳಿದ್ರೆ ಅದು ನಿಜವಾಗಿರ್ತಕ್ಕಂಥ ಬಸವ ಪುರಾಣ ಆಕ್ಕದತ್ತನ್ನುವಂಥದ್ದನ್ನು ನಾವು ಯಾರೂ ಕೂಡ ಮರಿಬಾರ್ದು ಪುಣ್ಯಾತ್ಮರೇ. ಅಂತ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿವಿ. ನಿಮಗೆ ಯಾರಿಗೆಂದ ಅಪ್ಪವ್ರು ತುಲಾಭಾರ ಮಾಡಬೇಕು. ಇವತ್ತು ಎಷ್ಟೋ ಜನ ಅವರಿಂದ ಉದ್ಧಾರ ಆದವರು ಅದರಿ ಏನ್ರಿ. ಬರೇ ಒಂದು ಒಂದು ದಾರ ನಿಂಬಿಕೆ ಕೊಟ್ಟು ನಿಮ್ಗೆ ಬಂದಿರ್ತಕ್ಕಂಥ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿರ್ತಕ್ಕಂಥವ್ರು ಈ ನಾಡಿನೊಳಗಂದ ಯಾರಾದರೂ ಸ್ವಾಮಿಗಳಿದ್ರ ಅದು ನಮ್ಮ ಕ್ಯಾಡಿಗೆ ಅಪ್ಪರನ್ನು ಬಿಟ್ಟರಿಂದ ಮತ್ತೆ ಯಾರೂ ಕೂಡ ಇಲ್ಲ. ಈಗ ತಾನೇ ಮಾದನಿಪ್ರಿಯ ಅಪ್ಪರು ಹೇಳಿದ್ರಲ್ಲ, ನಾವು ಕಮ್ಮಿ ಕಮ್ಮಿ ಕ್ಯಾಡಿಗೆ ಅಪ್ಪರು, ನಾವು ಅಮೀನಗಡಪ್ಪರು ಇಲ್ಲೇನು ಕುಂತೀವಲ್ಲ, ಸುಮಾರು ನಾವು ಎಪ್ಪತ್ತು ಜನ ಮಠಾಧೀಶರು, ನಾವೆಲ್ಲ ಕ್ಲಾಸ್ಮೇಟ್ರು, ನಾವು ಕೂಡಿ ಕಲ್ತಿರ್ತಕ್ಕಂಥವ್ರು. ಆದ್ರೆ ಒಂದು ಆಶ್ಚರ್ಯದ ಮಾತು ಹೇಳ್ತೀನಿ, ಎಪ್ಪತ್ತು ಜನ ಸ್ವಾಮಿಗಳದ್ರೊಳಗ ಏನ್ರಿ ತ್ರಿಕಾಲ ಲಿಂಗ ಪೂಜೆ ಮಾಡುತ್ತಾ ಸ್ನಾನ ಇರ್ಲಾರ್ದೇನೆ ಬಾಯಿ ಒಳಗೆ ಒಂದು ಹನಿ ನೀರು ಹಾಕದೆ ಇರ್ತಕ್ಕಂಥ ಏಕೈಕ ಸ್ವಾಮಿಗಳ ತಂದ್ರೆ ಅದು ನಮ್ಮ ಕ್ಯಾಡಗಿ ಸ್ವಾಮಿಗಳನ್ನ ಬಿಟ್ಟರೆ ಮತ್ತೆ ಯಾರೂ ಕೂಡ ಇಲ್ಲ. ಯಾಕಂದ್ರೆ ನಮ್ಮ ಡಾಕ್ಟರ್ ಹೇಳ್ಯಾರ, ಹಿಂಗೆ ಒದರ್ಲಕತ್ತೀವಿ, ಬಾಯಿ ಒಣಗ್ತದ. ಡಾಕ್ಟರ್ ನಮಗೆ ಕುಲ್ಲ ಹೇಳ್ಯಾರ, ನೀವು ನೀರು ಕುಡ್ರಿ, ಸ್ವಾಮಿಗಳು ಇರ್ರಿ, ನೀರು ಕುಡೀರಿ ಅಂತ ಹೇಳ್ಯಾರ ಹೊಡೆ ತುಂಬ. ಏನ್ರಿ ನೀರು ಬಿಟ್ರಿ ತಗೊಂಡು ನಾಳೆ ಕಿಡ್ನಿ ವಾದ ಅಂದ್ರೆ ಯಾವ ಭಕ್ತ ಕೊಡವ? ಏನ್ರಿ ಲಿವರ್ ಅದು ಅಂದ್ರೆ ಅಂದ್ರೆ ಯಾವ ಭಕ್ತ ಕೂಡ? ಹೌದಾ ಇಲ್ಲ? ಬರೀ ಚಂದ ಇದ್ದಾಗ ಏ ಅಪ್ಪವ್ರು ಭಾರಿ ರೀ ಭಾರಿ ಯಾರ, ಅದಕ್ಕೆ ಏನ್ರಿ ಬದ್ದು ಕೂತಾನ ಯಾರು ಮಾಡ್ತಾರಂದ್ರಿ? ಯಾರು ಮಾಡಲ್ಲ ನಮ್ಮಂಥವು. ಸುಮ್ಮ ಚಲೋ ಇದ್ದಾಗ ಅಟ್ಟೆ ಅಪ್ಪವ್ರು ಭಾರಿ ರೀ ಅಪ್ಪವ್ರು ಭಾರಿ ಅರಿ ಅಂತ ಅಂದಂದ ಹೋಗಿ ಬಿಡ್ತಾರ. ಮಸ್ತ್ ಕಟ್ಟಿರಿ ನೋಡ್ರಿ ಮಠ ಅಂತಾರೆ, ಎಲ್ಲಿದ್ ಕಟ್ಟಿವಿ ಅಂತ ಗೊತ್ತಿಲ್ಲ ಅವ್ರಿಗೆ. ಆ ಅದಕ್ಕೆ ನಾವು ಯಾಕೆ ಇದು ಮಾತು ಹೇಳಕತ್ತೀನಂತಂದ್ರ ಅಂಥ ಆಚಾರ ವಿಚಾರ ಇರ್ತಕ್ಕಂಥ ಪೂಜ್ಯರ ಅರವತ್ತನೇ ವರ್ಷದಿಂದ ಆ ಹುಟ್ಟು ಹಬ್ಬದೆ ಆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಏನ್ರಿ ಇಡೀ ಈ ನಾಡಿನ ಜನತೆ ಎಲ್ಲ ಭಾಗಿಯಾಗ್ತದೆ. ಕ್ಯಾಡಿಗೆ ಊರಾಗ ಎಷ್ಟು ಜನ ಸೇರ್ತತ್ಕೊಂಡು ಕೇಳಿದ್ರ ನನಗೆ ಅಂದಾಜು ಮಟ್ಟಿಗೆ ಅಂದ ಕಮ್ಮಿ ಕಮ್ಮಿ ಒಂದು ಐದಾರು ಲಕ್ಷ ಜನರೇ ಕೊನೆ ಕಾರ್ಯಕ್ರಮಕ್ಕಿಂದ ಅಪ್ಪವ್ರ ಕಾರ್ಯಕ್ರಮಕ್ಕಿಂದ ಐದಾರು ಲಕ್ಷ ಜನರೇ ಸೇರ್ತಕ್ಕಂಥದ್ದಾದ ತಗೊಂಡಂಥದ್ದನ್ನು ಈ ಸಂದರ್ಭದೊಳಗೆ ಅಂತ ಹೇಳಿಕೆಂದು ಇಷ್ಟಪಡ್ತೀನಿ ಪುಣ್ಯಾತ್ಮರೇ. ನೀವು ಯಾರು ಅಪ್ಪವ್ರದಿಂದ ತುಲಾಭಾರ ಮಾಡ್ಬೇಕಂತೀರಿ? ಹೋದ ವರ್ಷನೂ ಕೂಡ ಒಂದು ಎಂಟು ಜನ ಹಾಂ ಇಲ್ಲಿ ಹೋದ ವರ್ಷ ನಾವು ಒಪ್ಕೊಂಡಿವಿ ಏನ್ರಿ. ಹೆಂಗೆ ಮಾದನಿ ಪ್ರಿಯ ಅಪ್ಪವ್ರು ಅಂದ್ರಲ್ಲ, ನಾನು ಗುರುವಿನಿಂದ ಒಂದು ತುಲಾಭಾರ ಅಂತ ನಾ ಮಾಡ್ತೀನಿ ತಗೊಂಡು ಅವರು ಕೂಡ ಮಠದ ಕಡೆ ಅಂದಾರಲ್ಲ, ಹಂಗೆ ಗಡಿಗೊಡಗು ಮಠದ ಕಡೆಯಿಂದ ಕೂಡ ಯಾವ ಶಿವಬಸವರಾಜೇಂದ್ರ ಸ್ವಾಮಿಗಳ ತುಲಾಭಾರ ಅಂತ ನಾವು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಇಂಚಿಗರಿ ಅಪ್ಪವರು ಕೂಡ ತುಲಾಭಾರ ಮಾಡೋರು ಅದಾರೆ, ಅಮೀನಗಡದ ಅಪ್ಪವರು ಕೂಡ ತುಲಾಭಾರ ಮಾಡ್ತಾರೆ, ನಮ್ಮ ಶಿವಪುರ ಅಪ್ಪವರು ಕೂಡ ತುಲಾಭಾರ ಮಾಡ್ತಾರೆ. ಬರೇ ಬಹುಶಃ ಸ್ವಾಮಿಗಳದ ಇದ್ದಂಗೆ ಕಾಣ್ತದ, ನೀವು ಕೈ ಬಿಟ್ಟಿರತ್ತೀನಿ.
ನಾವು ಕಾಜಿದಿಂದ ನಾವು ಕೂಡಿ ಕಲ್ತೀವಿ ಅಂತೇಳಿ ನಾವು ಮಾಡಾಕತ್ತೀವಿ. ಏನ್ರಿ ನಿಮ್ಮೂರ ಮಠ ನಿಮ್ಮೂರು ಗುರುಗಳು ಏನ್ರಿ ಅವ್ರದಿಂದ ಉದ್ಧಾರ ಆದವ್ರು ನೀವು, ಹೌದಿಲ್ಲ? ಯಾರು ಬಾಯ ಕೇಳ್ತಾರೆ ಇಲ್ರಿ ಅಪ್ಪ ನಮ್ದು ಪೂರಾ ಇದು ಆಗಿತ್ತು, ಅಪ್ಪೋರೇ ನಮ್ಮ ಉಳಿಸಿದ್ರು ಹೊತ್ತುಕೊಂಡನ್ನುವಂಥ ಮಾತ ಪ್ರತಿಯೊಬ್ಬರಿಗೆ ನಾಡಿನ ಜನತೆ ಎಲ್ಲರ ಬಾಯಿಯೊಳಗೆ ಬರ್ತದ ತಿಳ್ಕೊಂಡಂದಾಗ ಅವ್ರು ಮಾಡಿರ್ತಕ್ಕಂಥ ಉಪಕಾರ ಏನ್ರಿ, ನಿಮ್ಗೆ ಅವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಏನ್ರಿ, ಅವ್ರ ಋಣ ಅಂತ ನೀವು ತೀರಿಸ್ಬೇಕಾಗಿತ್ತು ಅಂದ್ರೆ ಯಾರು ತುಲಾಭಾರಕ್ಕೆಂದ ಹೆಸರುಗಳನ್ನ ಕೊಡ್ರಿ, ಯಾರ ಮುಂದಿನ ಪ್ರಸಾದದಿಂದ ಹೆಸರುಗಳನ್ನ ಕೊಡ್ರಿ ಎತ್ತಿಕೊಂಡನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ನಮ್ಮ ಶಾಸಕರಿಗೆ ಒಂದು ಮಾತು ಏನು ಹೇಳ್ಬೇಕಂತ ತಿಳ್ಕೊಂಡಂದ್ರ, ಈ ಭಾಗದೊಳಗೆ ಕ್ಯಾಡಗಿ ಮಾಡೋದಾಗ ಭಾಳ ದೊಡ್ಡ ಕಾರ್ಯಕ್ರಮ ಆಗಿಲ್ರಿ ಒಟ್ಟ. ಏನ್ರಿ ವರ್ಷಾಚಾರ ಅಂದ ಪುರಾಣ ಹಚ್ತಾರ, ಇದು ಮಾಡ್ತಾರ. ಸ್ವಲ್ಪ ಇವತ್ತ ನಾವು ನಿಮಗೆ ಯಾಕೆ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೀವಿ ಅಂತಂದ್ರೆ, ಅಪ್ಪೋರು ಯಾರಿಗೂ ಕೂಡ ಕೈ ಬಿಟ್ಟು ಬಾಯಿ ಬಿಟ್ಟು ಕೇಳಿಲ್ಲ, ಅವ್ರು ಯಾರಿಗೂ ಕೂಡ ಕೈ ಚಾಚಿ ಅಂತ ಕೇಳಿಲ್ಲ. ನಿಮ್ಮ ಶಕ್ತಿ ಮೀರಿ ಈ ಭಾಗದೊಳಗೆ ಅಂದ ಕ್ಯಾಡಗಿ ಮಠ ಬೆಳೆಸ್ತಕ್ಕಂಥ ಸಾಮರ್ಥ್ಯ ಅದು ಯಾರಿಗೆ ಅದ ತಗೊಂಡು ಕೇಳಿದ್ರೆ ನಮ್ಮ ಯಶವಂತರ ಪಾಟೀಲ್ ಸಾಹೇಬ್ರಿಗೆ ಅಂದ ಅದು ಆಯ್ತು ಅನ್ನುವಂಥದ್ದನ್ನು ಇವತ್ತು ನಾವೊಂದು ಹೇಳ್ಬೇಕಾಗ್ತದೆ. ಆ ಕಾರ್ಯಕ್ರಮದೊಳಗೆ ಸ್ವಲ್ಪ ಮೈ ಮೇಲೆ ತೊಗೊಂಡು ನೀವು ಇಟ್ಟಂದ ದುಡಿದ್ರಿ ಎತ್ತಿಕೊಂಡಂದ್ರ, ನೀವು ಇದಕ್ಕಂದ ಸಹಾಯ ಹಸ್ತ ನೀಡಿದ್ರಿ ಎತ್ತಿಕೊಂಡಂದ್ರ ಈ ಬರೋ ದಿನಮಾನದೊಳಗೆ ಭಾಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದ್ರೆ ಶಾಸಕ ಸಾಹೇಬ್ರೆ, ಆ ಕ್ಯಾಡಗಿ ಅಪ್ಪವ್ರ ಮೇಲೆ ಇಡೀ ಕರ್ನಾಟಕ ಜನ ಸ್ವಾಮಿಗಳೆಲ್ಲ ಪ್ರೀತಿ ಏನ್ರಿ, ಜನ ಅನ್ನೋದಕ್ಕಿಂತ ಇಡೀ ನಮ್ಮ ಕರ್ನಾಟಕದ ಎಲ್ಲ ಸ್ವಾಮಿಗಳು ಅವ್ರ ಮೇಲೆ ಅಟ್ಟ ಪ್ರೀತಿ. ಇವತ್ತು ನನಗೆ ಶಿವಮಂದಿರಕ್ಕಿದ್ದಾಗ ನನಗೆ ಸಿಕ್ಕಾಪಟ್ಟೆ ಹೊಡೆದಾರ ಏನ್ರಿ, ಹೊಡೆದಾರತ್ತ ಸೇಡ್ ಇಟ್ಟಿರಿ ಅಂತ ತಿಳ್ಕೊಬೇಡ್ರಿ, ಅಂದ್ರೆ ನಾನು ಒಳ್ಳೇದಕ್ಕೆ ಹೊಡೆದಾರ. ಇವತ್ತು ಅವ್ರು ಅವತ್ತಿನ ದಿನಮಾನದಾಗ ನನಗೆ ಅಟ್ಟು ಹೊಡೆದಾರ ತಿಳ್ಕೊಂಡಂದ್ರೆ ನಾಲ್ಕು ಮಾತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಂಥ ಶಕ್ತಿ ಬಂದದ. ಅದಕ್ಕಾಗಿ ನಾವು ಅವ್ರನ್ನ ಗುರುವಿನ ರೂಪದೊಳಗೆ ನಾವೆಲ್ಲರೂ ಕೂಡ ಕಾಣ್ತೀವಿ ತಿಳ್ಕೊಂಡಂದಾಗ ಇದಕ್ಕೆ ಶಾಸಕರದು ಸಹಾಯ ಬೇಕು ಏನ್ರಿ. ಇಲ್ಲೆಲ್ಲ ಏನು ಜನ ನೆರೆದಿರಲ್ಲ, ನಿಮ್ಮೆಲ್ಲರದು ಕೂಡ ಸಹಾಯ ಸಹಕಾರ ಇತ್ತು ತಿಳ್ಕೊಂಡಂದ್ರೆ ಏನ್ರಿ, ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಈ ಕ್ಯಾಡಗಿ ಊರಾಗ ಬಹುಶಃ ಅಂದಾಗ ಬ ಕಾಲಿಡ್ಲಕ್ಕೆ ಜಾಗ ಇಲ್ಲಾರ್ದಟ್ಟಂದ ಜನ ಒಂದು ಐದಾರು ಲಕ್ಷ ಜನ ಅನ್ನತಕ್ಕಂಥದ್ದನ್ನು ಕ್ಯಾಡಗಿ ಮಠದಾಗಿಂದ ಸೇರ್ತಾರ ಅನ್ನೋದನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ನೀವು ಯಾರ್ಯಾರು ತುಲಾಭಾರಕ್ಕೆಂದ ಹೆಸರುಗಳನ್ನ ಬರೆಸ್ತಕ್ಕಂಥವ್ರು, ಆಮೇಲೆ ಮುಂದಿನ ಪ್ರಸಾದಕ್ಕೆಂದ ಹೆಸರುಗಳನ್ನ ಬರೆಸ್ತಕ್ಕಂಥವ್ರು, ಈಗಾಗಲೇ ಎಂಟು ಜನ ಬರ್ಸ್ಯಾರ, ಅದು ಮ್ಯಾಲ ಕಾಪಿ ಒಳಗದ ಹೆಸರುಗಳು ನನ್ನ ನೆನಪಿಲ್ಲ. ಆದ್ರೆ ವೇದಿಕೆ ಮ್ಯಾಗ ಕೂತ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಸ್ವಾಮಿಗಳು ಕೂಡ ಅವರು ತುಲಾಭಾರ ಮಾಡ್ತೀವಿ. ನೀವು ಭಕ್ತರು, ನೀವು ಯಾರ್ಯಾರಿಗೆ ಮಾಡ್ಬೇಕನ್ನಂಗೆ ಇಚ್ಛೆ ಇರ್ತದ ಅವರೆಲ್ಲ ತುಲಾಭಾರಕ ಮತ್ತು ದಾಸೋಹದ ಪ್ರಸಾದಕ್ಕಿಂತ ಹೆಸರುಗಳನ್ನ ಕೂಡ್ರಿ ಅಂತನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಆ ಗುರುವಿನ ಪಾದಕ್ಕಿಂತ ಅರ್ಪಿಸ್ತಾ ಇದ್ದೇನೆ.